ಕಾಂಗ್ರೆಸ್ ವಿರುದ್ಧ ದೋಸ್ತಿಗಳ ಪಾದಯಾತ್ರೆ ಪಾಲಿಟಿಕ್ಸ್. ಮೂರನೇ ದಿನವೂ ಮುಂದುವರೆದ ಪಾದಯಾತ್ರೆ. ಬಿಜೆಪಿಗೆ ಕೌಂಟರ್ ಆಗಿ ಮದ್ದೂರಿನಲ್ಲಿ ಜನಾಂದೋಲನ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ. ಎನ್ಐಎ ತಂಡದಿಂದ ಕೆಫೆಯಲ್ಲಿ ಸ್ಥಳ ಮಹಜರು. ಮುಜಾಫಿರ್ ಕರೆತಂದು ಎನ್ಐಎಯಿಂದ ಸ್ಪಾಟ್ ಮಹಜರು. ಮೃತ ಪಿಎಸ್ಐ ಪರಶುರಾಮ್ ಸಾವಿನ ತನಿಖೆ ಚುರುಕು. ಪರಶುರಾಮ್ ಮೊಬೈಲ್ ಪೆನ್ಡ್ರೈವ್ ಸೀಸ್ ಮಾಡಿದ ಸಿಐಡಿ. ಪರಶುರಾಮ್ ಸಾವಿನ ಕೇಸ್ ಬಯಲು ಮಾಡುತ್ತಾ ಆ ಪೆನ್ಡ್ರೈವ್. ಇಂದು ಸಿಎಂ ಬೆಳಗಾವಿ ಚಿಕ್ಕೋಡಿ ಪ್ರವಾಸ. ಘಟಪ್ರಭಾ ಕೃಷ್ಣಾ ಪ್ರವಾಹ ಹಾನಿ ಪ್ರದೇಶಕ್ಕೆ ಭೇಟಿ. ಸಿಎಂಗೆ ಜಾರಕಿಹೊಳಿ, ಹೆಬ್ಬಾಳ್ಕರ್ ಸಾಥ್. ರಾಜ್ಯದಲ್ಲಿ ಮುಂದುವರೆದ ಡೆಂಗ್ಯೂ ನಾಗಾಲೋಟ. ಇಲ್ಲಿಯವರೆಗೂ 19,000 ಗಡಿ ದಾಟಿದ ಡೆಂಗ್ಯೂ ಕೇಸ್. 18 ವರ್ಷದ ಒಳಗಿನವರೇ ಟಾರ್ಗೆಟ್.